ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ಒಂದು ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ಒಂದು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ನೇರವಾಗಿ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್. ಅದು ಕೂಡ ಫ್ರೀಯಾಗಿ ನಿಮ್ಮ ವಾಹನ ಅಥವಾ ಪವರ್ ಟಿಲ್ಲರ್, ಟ್ರಾಲಿ, ಟ್ರ್ಯಾಕ್ಟರ್, ಕೃಷಿ ಯಂತ್ರೋಪಕರಣಗಳು ಹಾಗೂ ಇನ್ನಿತರ ವಾಹನಗಳು ಮಾರಾಟ ಮಾಡುವ ಏಕೈಕ ಕನ್ನಡ ಚಾನಲ್ ಆಗಿದೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ತುಂಬಾ ಕಡಿಮೆ ರೇಟಲ್ಲಿರುವ ವಾಹನಗಳಿಗಾಗಿ ನಮ್ಮ ಒಂದು ಚಾನಲನ್ನು ವೀಕ್ಷಣೆ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಒಂದು ಟ್ರ್ಯಾಕ್ಟರು ಡಿಟ್ಯಾಚ್ ಎನ್ನುವ ಒಂದು ವಿಶೇಷವಾದ ಟ್ರ್ಯಾಕ್ಟ್ರು, ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಇದಾಗಿದೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಆಗಿದೆ. ಒಂದು ಸೆಕೆಂಡ್ ಓನರ್ ಟ್ರ್ಯಾಕ್ಟರ್ ಆಗಿದೆ. ಒಂದು ಒಳ್ಳೆ ಕಂಡೀಷನಲ್ಲಿರುವ ತುಂಬ ಒಂದು ಹೆಚ್ಚಿನ ಸಾಮರ್ಥ್ಯ ಇರುವ ಟ್ರ್ಯಾಕ್ಟರ್ ಇದಾಗಿದೆ ಸ್ನೇಹಿತರೆ. ಒಂದು ಟೈರ್ ಕೂಡ ಒಂದು ಒಳ್ಳೆ ಕಂಡೀಷನಲ್ಲಿದೆ ಸ್ನೇಹಿತರೆ, ನೋಡ್ಬೋದು. ಯಾವುದೇ ರೀತಿ ಒಂದು ಜಾಸ್ತಿ ಬಳಕೆ ಆಗಿದೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತರ ಮಾಡಲು, ಒಂದು ನಾಲ್ಕು ವರ್ಷದ ಟ್ರ್ಯಾಕ್ಟರ್, ಒಂದು ಸೆಕೆಂಡ್ ಓನರ್ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಇದರ ಒಂದು ಲೊಕೇಶನ್ ನೋಡೋದಾದರೆ ಕುರಂದ್ವಾಡ್ ಎಂಬ ಒಂದು ಸ್ಥಳದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್, ಗೂಗಲ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಮಾಡಿ ಮೋಸ ಹೋದರೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಒಂದ್ಸರಿ ಕರೆ ಮಾಡಿ ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಒಂದು ತುಂಬಾ ಶಕ್ತಿಯುತವಾಗಿರುವ ಟ್ರ್ಯಾಕ್ಟರ್ ಇದಾಗಿದೆ ಸ್ನೇಹಿತರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ, ಬಂಪರು ಹುಡ್ಡ ಎರಡೂ ಕೂಡ ಇಲ್ಲ. ಕೇವಲ ಓಪನ್ ಹುಡ್ಡ ಇರುವ ಒಂದು ಟ್ರ್ಯಾಕ್ಟರ್ ಇಂಜನ್ ಆಗಿದೆ. ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಒಂದು ತುಂಬಾ ಫೋರ್ ಇಂಟು ಫೋರ್ ಟ್ರಯರ್ನ ಆಗಲಿ ಆದ ಒಂದು ಟ್ರ್ಯಾಕ್ಟರ್ ಆಗಿದೆ. ಇದರ ಬೆಲೆ ನೋಡುವುದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲು ಈ ರೀತಿ ಒಂದು ಬಟನ್ ಕ್ಲಿಕ್ ಮಾಡೋ ಮುಖಾಂತರ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಕಡಿಮೆ ಬಜೆಟ್ ಇರುವ ವಾಹನಗಳ ವಿಡಿಯೋಗಳನ್ನು ನೋಡಬಹುದು. ಕೊನೆಯದಾಗಿ ಈ ಒಂದು detach fifty five H P ಟ್ರ್ಯಾಕ್ಟರ್ನ ಬೆಲೆ ನೋಡೋದಾದರೆ ತುಂಬಾ ಕಡಿಮೆ, ಆರು ಲಕ್ಷದ ಐವತ್ತು ಸಾವಿರ. ಅದು ಕೂಡ ಫೈನಲ್ ಅಲ್ಲ, ಅದರಲ್ಲೂ ಕಡಿಮೆ ಮಾಡ್ತೀನಿ ಅಂತ ಹೇಳಿದರೆ ನೇರವಾಗಿ ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ. Thank you.